Hi hello, welcome back to my YouTube channel. ನನ್ನ ಒಂದು ಇವತ್ತಿನ ದಿನ ಶುರುವಾಗಿದ್ದು ಬೆಳಗ್ಗೆ ಐದು ನಲ್ವತ್ತರಿಂದ. ಬೆಳಗ್ಗೆ ಅಂಗಡಿ ಹತ್ರ ಎಲ್ಲ ಹೋಗಿ ಆಲ್ಮೋಸ್ಟ್ ಡೈಲಿ ಏನು ಕೆಲಸ ಇದೆ ಅದು ಮಾಡ್ಕೊಂಡಿರ್ತೀನಿ. ಇವತ್ತು ಸ್ವಲ್ಪ ಸ್ಪೆಷಲ್ ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ದೆ, ಬಸ್ ಬರಲಿಲ್ಲ, ಬಸ್ ಬಂದೇ ಬಿಡ್ತು. ಏನಪ್ಪ ಅಂದರೆ ಸ್ವಲ್ಪ ಆಫೀಸ್ ರಿಲೇಟೆಡ್ ಸಂಡೂರಿಗೆ ಹೋಗಬೇಕಿತ್ತು. ಹೋಗ್ತಾ ಒಂದು ದಾರೀಲಿ ಇದು ವಿಲೇಜು ಅಪ್ಪಿದೆ, ಭಾಳ ಹೈಟ್ ಇದೆ. ಕೆಳಗಡೆ ಎಲ್ಲ ನೇಚರ್ ಎಲ್ಲ ತುಂಬಾ ಚೆನ್ನಾಗಿತ್ತು, ಎಲ್ಲ ಗ್ರೀನ್ ನೇಚರ್. ಹಾಗಾಗಿ ಒಂದು ಸ್ವಲ್ಪ ವೀಡಿಯೋ ಶೂಟ್ ಮಾಡಿದೆ. ನಾವು ಹೋಗಿದ್ದಲ್ಲಿ ಕ್ಲೈಮೇಟ್ ಚೆನ್ನಾಗಿತ್ತು, ಕ್ಲೈಮೇಟ್ ಚೆನ್ನಾಗಿದೆ. ಇದೊಂದು ನೇಚರು ನನಗೆ ತುಂಬಾ ಇಷ್ಟ ಆಯಿತು. ಗ್ರೀನು ಮತ್ತು ನೇಚರ್ ಅಂದರೆ ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಆಗುತ್ತೆ, ನನಗೂ ಆ ಥರನೇ ಇಷ್ಟ ಆಯಿತು. ಹೋದ ವೀಡಿಯೋದಲ್ಲೆಲ್ಲ ನಿಮಗೆ ಸಂಡೂರ್ದು ಮಾನಸ ಸರೋವರ ತೋರಿಸಿದ್ದೆ. ಈ ಸರಿನೂ ಅದನ್ನೇ ಶೂಟ್ ಮಾಡಿದ್ದೀನಿ. ಈ ಸರಿ ನೀರು ಜಾಸ್ತಿ ಬಂದಿದೆ, ನೋಡೋಕ್ಕೂ ತುಂಬಾ ಖುಷಿ ಆಗ್ತಾಯಿದೆ ಈ ಒಂದು ದೃಶ್ಯ. ಇದನ್ನು ನೀರು ಇನ್ನೂ ಭಾಳ ಬಂದಿದೆ ಇದು ಡ್ಯಾಮ್ಗೆ. ಆಫೀಸ್ ಕೆಲಸವಾಗಿ ಸಂಡೂರಿಗೂ ಫಸ್ಟ್ ಟೈಮ್ ಹೋಗಿರೋದ್ರಿಂದ ಏನೋ ಏನಾಗುತ್ತೆ ಒಂಚೂರು ಭಯ ಇತ್ತು. ಅಲ್ಲಿಗೆ ಹೋದ್ಮೇಲೆ ಏನೋ ಒಂಥರ ಧೈರ್ಯ ಬಂತು, ಇದು ನಾನು ಮಾಡಬಲ್ಲೆ, ಸಾಲ್ವ್ ಪ್ರಾಬ್ಲಮ್ ಇದ್ದಿದ್ದು ಸಾಲ್ವ್ ಮಾಡಬಲ್ಲೆ ಅಂತ. ಸ್ವಲ್ಪ ಬಿಲ್ಸ್ಗೆಲ್ಲ ಇದು ಮಾಡಿಸ್ಕೊಂಬರ್ಬೋದಿತ್ತು. ಅಂತೂ ಇಂತೂ ಪ್ರಾಬ್ಲಮ್ ಸಾರ್ಟ್ ಔಟ್ ಆಯಿತು, ಹ್ಯಾಪಿ. ನೇಚರ್ ಮಾತ್ರ ಸಖತ್ತಾಗಿದೆ, ನನಗೆ ತುಂಬಾ ಇಷ್ಟ ಆಯಿತು. ಇದ್ರದ್ದು ನೋಡೋಕೆ ಇನ್ನೊಂದು ಎಷ್ಟು ಸಲ ವೀಡಿಯೋ ಮಾಡಿದ್ರೂ ಕಡಿಮೆನೇ, ಬಟ್ ಸಖತ್ತಾಗಿತ್ತು. ಕೆಲವೊಂದು ಇನ್ನೂ ನಿಮ್ಗೆ ಒಂದೆರಡು ತೋರ್ಸೋದು ಬಾಕಿ ಇತ್ತು. ಏನು ಬಾಕಿ ಇತ್ತಂದರೆ, ಸಂಡೂರು ನಿಯರ್ ಗಣಿನಾಡಿನಲ್ಲಿ ಒಂದು ಸ್ಕೂಲಿದೆ, ಬಿ ಕೆ ಜಿ ಸ್ಕೂಲ್ ಅಂತ. ತುಂಬಾ ಚೆನ್ನಾಗಿದೆ. ಟೀಚಿಂಗ್ ಹೆಂಗಿದೆಯೋ ನಂಗೆ ಗೊತ್ತಿಲ್ಲ, ಬಟ್ ಕಾ ಹೊರಗಡೆ ನೋಡಲಿಕ್ಕೆ ಹೈಫೈ ಇದೆ. ಇದು ಸ್ಕೂಲು ಕಾಲೇಜ್ ಸ್ಕೂಲ್ ಇರ್ಬೋದು, ಇದು ಸ್ಕೂಲು ವಿತ್ ಕಾಲೇಜ್ ಇರ್ಬೋದು. ಹೈಫೈ ಇದೆ, ಡೊನೇಷನ್ ಅಷ್ಟೇ ಚೆನ್ನಾಗಿದೆ. ಟೀಚಿಂಗು ಅಲ್ಲಿಗೆ ಹೋದವ್ರನ್ನ ಕೇಳಬೇಕು, ನೀವು ಯಾರ್ಯಾರಿಗೂ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ, ಚೆನ್ನಾಗಿದೆ ಟೀಚಿಂಗ್ ಯಾವ ರೀತಿ ಇದೆ ಏನಿಲ್ಲ ಅಂತೇಳಿ. ನಾನು ಸಂಡೂರಿಗೆ ಹೋಗೋದ್ರಿಂದ ಆಫೀಸ್ ರಿಲೇಟೆಡ್ ಒಂದು ಸ್ವಲ್ಪ ಇದು ಮಾಡುತ್ತೆ. ಆ್ಯಕ್ಚುಲಿ ಏನು ಗೊತ್ತು, ನಾನು ಎಷ್ಟೇ ಸರಿ ಹೋದರೂ ಸಂಡೂರು ಬೇಗ ಹೋಗಿ ಬೇಗ ಬಂದುಬಿಡ್ತಿದ್ದೆ. ಸಂಡೂರು ಬಸ್ ಬಸ್ ಬಂದಿಲ್ಲ ಅಂತ ಮುಕ್ಕಾಲು ಗಂಟೆ ವೇಟಿಂಗ್ ಆಯಿತು. ಟೂ ಅವರ್ ಜರ್ನಿ ಮಾಡಿ ಮನೆಗೆ ಬಂದು ಊಟ ಗೀಟ ಮಾಡಿ ಫ್ರೆಶ್ ಅಪ್ ಆಗಿ ಊಟ ಗೀಟ ಮಾಡೋಷ್ಟೊತ್ತಿಗೆ ನಾಲ್ಕು ಗಂಟೆ ಆಗಿತ್ತು, ನಾಲ್ಕೂವರೆ. ನನ್ನ ಒಂದು ಇವತ್ತಿನ ಬಂದು ಸ್ವಲ್ಪ ಹೊತ್ತು ಊಟ ಗೀಟ ಎಲ್ಲ ಮಾಡ್ಕೊಂಡು ನಮ್ಮ ಚಿಂಟಣ್ಣನ ಜೊತೆ ಒಂದು ಸ್ವಲ್ಪ ವೀಡಿಯೋ ಎಲ್ಲ ಫೋಟೋ ಎಲ್ಲ ತೆಗೆದ್ವಿ, ಸ್ವಲ್ಪ ಹೊತ್ತು ಆಟ ಆಡಿದ್ವಿ ಅವನ ಜೊತೆಗೆ. ಅಂತೂ ಇಂತೂ ನನ್ನ ಒಂದು ಕುಕ್ಕಿಂಗ್ ಇವತ್ತು ನನ್ನದೇ ಇತ್ತು ಮನೆಯಲ್ಲಿ. ಎಲ್ಲಿಗಾದ್ರೂ ಹೋಗಿ ಬಂದರೆ ನನಗೆ ಅದು ಕಾದಿರುತ್ತೆ ಕುಕ್ಕಿಂಗ್. ಮತ್ತೆ ಸಿಗುವ ಮುಂದಿನ ವೀಡಿಯೋದಲ್ಲಿ. ಅಷ್ಟೇ ತನಕ ಬಾಯ್ ಬಾಯ್.